ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಹಿರಿಯ ಕಿರಿಯ ಎಲ್ಲ ಸಮಸ್ತ ಕಲಾವಿದರ ಪರವಾಗಿ ಸಂಗೀತದ ಲೋಕದ ಸರ್ವಜ್ಞ ಎನಿಸಿಕೊಂಡಂಥ ಗಾನಯೋಗಿ ಶಿವಯೋಗಿ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳವರ 14ನೇ ಪುಣ್ಯ ಸ್ಮರಣೋತ್ಸವ ನಮ್ಮ ಕಲಬುರಗಿ ನಗರದಲ್ಲಿ ಬರುವ ನಾಳೆ 23ನೇ ತಾರೀಕಿನಂದು ಕನ್ನಡ ಭವನದ ಬಯಲು ಆವರಣದೊಳಗೆ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ನಾಡಿನ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಅನೇಕ ಕಲಾವಿದರನ್ನು ಕರೆಸಿ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಸಂಗೀತದ ಕಾರ್ಯಕ್ರಮ ಜರುಗ್ತಾ ಇದ್ದಾವೆ. ಈ ಒಂದೆಲ್ಲ ಕಾರ್ಯಕ್ರಮದೊಳಗೆ ಈ ನಮ್ಮ ನಾಡಿನ ಅನೇಕ ಹಿರಿಯ ಕಿರಿಯ ಎಲ್ಲ ಪರಮ ಪೂಜ್ಯರು ಮತ್ತು ಸಚಿವರು, ಶಾಸಕರು ಮತ್ತು ಈ ಭಾಗದ ಕಲಾ ಪ್ರೋತ್ಸಾಹವನ್ನು ನೀಡತಕ್ಕಂಥ ಕಲಾಭಿಮಾನಿಗಳು. ವಿಶೇಷವಾಗಿ ಏನು ಅಂತ ಕೇಳಿದ್ರೆ, ಇದು ಕಲಾವಿದರ ಕಾರ್ಯಕ್ರಮ. ಕಲಾವಿದರೇ ಭಕ್ತಿಯಿಂದ ಕಾಣಿಕೆಯನ್ನು ನೀಡಿ ಕಲಾಲೋಕದ ಜಗದ್ಗುರುವಾದ ಪುಟ್ಟರಾಜ ಶಿವಯೋಗಿಗಳವರೊಂದು ಪುಣ್ಯ ಸ್ಮರಣೋತ್ಸವ ಅದು ಸಂಗೀತದ ಆರಾಧನೆ ಮೂಲಕ ಜರುಗುತ್ತಾ ಇದೆ. ವಿಶೇಷವಾಗಿ ಸದ್ಯ ಈಗಿನ ಸಂಗೀತ ಕಾಶಿ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಒಡೆಯರಾಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರ 5 ತುಲಾಭಾರ ಕಾರ್ಯಕ್ರಮಗಳನ್ನು, ಯಾಕೆ ಅಂದರೆ ಮೊದಲಿನ ಗುರುಗಳಾಗಿರುವಂಥ ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗುರುಗಳನ್ನು ತುಲಾಭಾರದ ಚಕ್ರವರ್ತಿ, 2000ಕ್ಕಿಂತ ಅಧಿಕವಾದ ತುಲಾಭಾರವನ್ನು ಮಾಡಿಸಿಕೊಂಡಂಥ ನಮ್ಮ ರಾಷ್ಟ್ರದ ಏಕೈಕ ವ್ಯಕ್ತಿಗಳಂದರೆ ಅವರು ಪರಮಪೂಜ್ಯ ಪುಟ್ಟರಾಜ ಕವಿ ಶಿವಯೋಗಿಗಳು. ಆ ಮಾಡಿರ್ತಕ್ಕಂಥ ತುಲಾಭಾರ ಎಲ್ಲ ಈ ನಾಡಿನೊಳಗಿರ್ತಕ್ಕಂಥ ಅಂಧ, ಅನಾಥ, ದೀನ ಇಂಥ ಎಲ್ಲ ಮಕ್ಕಳನ್ನು ಪ್ರೋತ್ಸಾಹ ಮಾಡಿ ಅವರಿಗೆ ಉಚಿತವಾಗಿ ಅನ್ನ, ವಿದ್ಯೆ, ಅರಿವು ನೀಡಿರ್ತಕ್ಕಂಥ ಪರಂಪರೆ ಇದೆ. ಹಾಗಾಗಿ ನಮ್ಮ ಕಲಬುರಗಿಯ ಒಂದಷ್ಟು ಭಕ್ತ ಬಳಗ ಎಲ್ಲರೂ ಕೂಡಿ ಒಂದು ಕಲಾವಿದರ ಬಳಗದಿಂದ ವತಿಯಾಗಿ ಒಟ್ಟಾರೆ 5 ತುಲಾಭಾರ ಕಾರ್ಯಕ್ರಮಗಳನ್ನು, ಪರಮ ಪೂಜ್ಯರ ತುಲಾಭಾರವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಅವತ್ತಿನ ದಿವಸ ಸರಿಯಾಗಿ 10 ಗಂಟೆಗೆ ಆರಂಭವಾಗಿರ್ತಕ್ಕಂಥ ಕಾರ್ಯಕ್ರಮ ರಾತ್ರಿ 10 ಗಂಟೆವರೆಗೆ ಸಮಸ್ತ ನಮ್ಮ ಕಲಬುರಗಿ ಜಿಲ್ಲೆಯ ಹಿರಿಯ ಕಿರಿಯ ಎಲ್ಲ ಕಲಾವಿದರು ಕೂಡ ಅದರೊಳಗೆ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ತಮಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಕಲಾದೇವತೆಯ ಆರಾಧನೆ ಆಗಿರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ನಮ್ಮ ಕಲ್ಯಾಣ ನಾಡಿನ ಕಲಬುರಗಿಯ ಎಲ್ಲ ಸಮಸ್ತ ಕಲಾ ಪ್ರೋತ್ಸಾಹಿಗಳು ಬಂದು ಕಾರ್ಯಕ್ರಮದೊಳಗೆ ಭಾಗವಹಿಸಿ ಯಶಸ್ವಿಯಾಗಿ ಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಂಡಾಯಿ ಶಾಸ್ತ್ರಿಗಳು, ಹಿರೇಮಠ ಸುಂಟ್ನೂರು.
23 ಸರ್ದಾರ್ ವಲ್ಲಭಭಾಯಿ ಪಟೇಲ್ ಚೌಕದ ಕನ್ನಡ ಭವನದ ಸಾಹಿತ್ಯ ಮಂಟಪ ಬಯಲು ವೇದಿಕೆಯಲ್ಲಿ ಗಾನಯೋಗಿ ಶಿವಯೋಗಿ ಗದುಗಿನ ಲಿಂಗೈಕ್ಯ ಪಂಡಿತ್ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರ 14ನೇ ಪುಣ್ಯ ಸ್ಮರಣೋತ್ಸವವನ್ನು ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಕಲಾವಿದರು ಎಲ್ಲರೂ ಸೇರಿಕೊಂಡು, ಎಲ್ಲರೂ ಕೂಡಿಕೊಂಡು ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಸದ್ಯದ ಪೀಠಾಧಿಪತಿಗಳು ಪರಮಪೂಜ್ಯ ಡಾಕ್ಟರ್ ಕಲ್ಲಯ್ಯ ಅಜ್ಜನವರ ಒಂದು ತುಲಾಭಾರ, ಅಂದರೆ ಕಲಬುರಗಿ ಜಿಲ್ಲೆಯ ವತಿಯಿಂದ 5 ತುಲಾಭಾರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರ, ಅಂತಾರಾಷ್ಟ್ರೀಯ ಕಲಾವಿದರು, ಅಂದರೆ ಬೆಂಗಳೂರಿನ ಸಂಗೀತ ನಿರ್ದೇಶಕರು, ಹೆಸರಾಂತ ಕಲಾವಿದರಾಗಿರ್ತಕ್ಕಂಥ, ಕೊಳಲು ವಾದಕರಾಗಿರ್ತಕ್ಕಂಥ ಪಂಡಿತ ಪ್ರವೀಣ್ ಗೋಡ್ಕಿಂಡಿ ಸರ್ ಅವರು, ಶ್ರೀಮತಿ ವಿದುಷಿ ಸಂಗೀತ ಕಟ್ಟಿಯವರು, ಕುಮಾರ್ ಮರಡೂರು ಅಂತಾರಾಷ್ಟ್ರೀಯ ಕಲಾವಿದರು ಧಾರವಾಡ, ಕೃಷ್ಣೇಂದ್ರ ವಾಡೇಕರ್ ಧಾರವಾಡ ಹುಬ್ಬಳ್ಳಿ, ಅದೇ ರೀತಿಯಾಗಿ ಪಂಡಿತ್ ಶಾಂತಲಿಂಗ್ ದೇಸಾಯಿ ಕಲ್ಲೂರ್ ಹಾಗೂ ಅವರ ಮಕ್ಕಳು, ಅದೇ ರೀತಿಯಾಗಿ ವಿಶ್ವನಾಥ್ ಹಿರೇಮಠ, ವೀರೇಶ್ವರ ಪುಣ್ಯಾಶ್ರಮ ಗದಗ, ಉಚ್ಚಯ್ಯ ಗವಾಯಿಗಳು ಗದಗ, ಇನ್ನಿತರ ಎಲ್ಲ ಕಲಾವಿದರು ಸೇರಿಕೊಂಡು ಅವರ ಎಲ್ಲ ಹಿರಿಯ ಕಲಾವಿದರ ಜೊತೆಗೆ ನಮ್ಮ ಸ್ಥಳೀಯ ಎಲ್ಲ ಕಲಾವಿದರು ಹಾಗೂ ವೀರೇಶ್ವರ ಪುಣ್ಯಾಶ್ರಮದ ಗುರುಬಂಧುಗಳು ಎಲ್ಲ ಕಲಾವಿದರಿಂದ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಿರಂತರವಾಗಿರ್ತಕ್ಕಂಥ ಈ ಒಂದು ಸಂಗೀತ ಕಾರ್ಯಕ್ರಮ ಗುಲ್ಬರ್ಗದಲ್ಲಿ ಬಹಳ ವರ್ಷದ ನಂತರ ಈ ಒಂದು ಎಲ್ಲ ಕಲಾವಿದರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾಧ್ಯಮಗಳ ಮುಖಾಂತರ ತಮ್ಮೆಲ್ಲರಿಗೂ, ಕಲಬುರಗಿಯ ಮಹಾನಗರದ ಎಲ್ಲ ಬಂಧುಗಳಿಗೂ, ಸಂಗೀತ ಆಸಕ್ತರಿಗೂ ಇದೊಂದು ಅವಕಾಶ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಆಲಿಸಬೇಕು. ಕನ್ನಡ ಭವನಕ್ಕೆ ತಾವು ಬಂದು 23ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ನಮ್ಮ ಈ ಒಂದು ಸಂಗೀತ ಕಾರ್ಯಕ್ರಮ, ಗುರುಗಳ ಕಾರ್ಯಕ್ರಮ ತಾವೆಲ್ಲರೂ ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ತಮ್ಮೆಲ್ಲರಲ್ಲಿ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ. ನಾನು ಅಣ್ಣಾರಾವ್ ಶೆಳಗಿ ಮತ್ತಿಬ್ಬರು.